ಸ್ನೇಹಿತರೆ, ಒಬ್ಬ ಶಾಸಕ ಆದ್ರೆ ಒಂದು ತಾಲೂಕು ಅಷ್ಟು ಸುಂದರವಾಗಿ ಮಾಡ್ಬೋದು, ಆ ತಾಲೂಕಿನ ಜನಕ್ಕೆ ಯಾವುದೇ ಸಮಸ್ಯೆಗಳು ಇಲ್ಲದಾಗೆ ಮಾಡ್ಬೋದು. ಆದ್ರೆ ಇಲ್ಲೊಬ್ರು ಶಾಸಕರು ಯಾವ ಐಡಿಯಾ ಇಟ್ಕೊಂಡು ಮಾಡಿದ್ರೋ ಗೊತ್ತಿಲ್ಲ, ಒಂದು ಮಲ್ಟಿಪರ್ಪಸ್ ಸೊಸೈಟಿಯನ್ನ ಬೆಂಗಳೂರಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಥ್ರೂ ಔಟ್ ಕರ್ನಾಟಕ ಬ್ರಾಂಚಸ್ ಅನ್ನ ಮಾಡಿದ್ದಾರೆ. ಆದ್ರೆ ಇವತ್ತು ಅವರು ನೂರಾರು ಜನಕ್ಕೆ ಹಣವನ್ನ ನಷ್ಟ ಮಾಡಿಸಿದ್ದಾರೆ, ಮಧ್ಯಮ ವರ್ಗದವರ ಹಣವನ್ನ ನುಂಗಿ ನೀರು ಕುಡಿತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂಕಟ ಆಗತ್ತೆ. ಆದ್ರೆ ಇದ್ರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ, ನೀವೆಲ್ಲ ಕೇಳಿಸ್ಕೊಳ್ಳೇಬೇಕು. ಆ ಶಾಸಕ ಯಾರು ಅನ್ನೋದನ್ನ ಶೀಘ್ರವಾಗಿ ನಾವು ರಿವೀಲ್ ಮಾಡ್ತೀವಿ. ನಮ್ಮದೇ YouTube channel Shailaja Amarnath YouTube channel ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಹೂಡಿಕೆ ಮಾಡುವ ಮೊದಲು ಜಾಗೃತರಾಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರ ಪ್ಲಾನ್ ಏನ್ ಗೊತ್ತಾ? ಇವರು ಎಲ್ಲ ಕಡೆ ಇವರ ಬ್ರಾಂಚಸ್ ಅನ್ನ ಓಪನ್ ಮಾಡಿದ್ದಾರೆ. ಮೊದಲು 3ರಿಂದ 4 ವರ್ಷ ತುಂಬಾ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ. ಮೊದಲು ಲೋನ್ಸು ಕೊಡ್ತಾ ಇದ್ರು, ಆಮೇಲೆ ಲೋನ್ ಕೊಡೋದನ್ನ ನಿಲ್ಸಿದ್ದಾರೆ. ಬರೀ ಅವ್ರ ಹತ್ರ ಇನ್ವೆಸ್ಟ್ಮೆಂಟ್ ಅನ್ನ ತಗೊಳ್ಳುವಂತದ್ದು. ಅಂದ್ರೆ ನೀವು ನಮ್ಮ ಸಂಸ್ಥೆಯಲ್ಲಿ ಇಡೀ ಎಷ್ಟೋ ಒಂದಿಷ್ಟು ಪರ್ಸೆಂಟೇಜು ನಾವು ನಿಮಗೆ ಕೊಡ್ತೇವೆ ಅನ್ನುವ ಹಾಗೆ. ಈಗ ಹೇಗೆ ಬೇರೆ ಕಡೆ ನೀವು ಫಿಕ್ಸೆಡ್ ಡೆಪಾಸಿಟ್ಸ್ ಇಡ್ತೀರಾ, ಅದೇ ತರ ಹೂಡಿಕೆ ಮಾಡಿಸ್ಕೊಂಡಿದ್ದಾರೆ. ಲಕ್ಷಾಂತರ ರೂಪಾಯಿ ಸ್ನೇಹಿತರೆ, ಎಲ್ಲಾ ಬ್ರಾಂಚಸ್ ಅಲ್ಲೂ ಥ್ರೂ ಔಟ್ ಕರ್ನಾಟಕ ಲಕ್ಷಾಂತರ ರೂಪಾಯಿ ನಿಮ್ಮನ್ನು ಸಮೃದ್ಧಿ ಮಾಡ್ಬಿಡ್ತೇವೆ. ಹೇಗೆ ಶಾಸಕರು ಎಲೆಕ್ಷನ್ಗೆ ನಿಂತ್ಕೊಳ್ಳುವಾಗ ನಿಮ್ಮನ್ನು ಅಭಿವೃದ್ಧಿ ಮಾಡ್ಬಿಡ್ತೇವೆ ಅಂತ ಹೇಳ್ತಾರೋ, ಅದೇ ರೀತಿ ನಮ್ಮ ಸಂಸ್ಥೆಯಲ್ಲಿ ನೀವು ಹಣ ಹೂಡಿಕೆ ಮಾಡಿದ್ರೆ ಹೂಡಿಕೆ ಮಾಡಿದ ಎಲ್ಲಾ ಜನರನ್ನು ನಾವು ಸಮೃದ್ಧಿ ಮಾಡ್ಬಿಡ್ತೀವಿ ಅಂತ ಹೇಳಿ ಲಕ್ಷ ಲಕ್ಷ ಹಣವನ್ನ ಒಂದೊಂದು ಬ್ರಾಂಚ್ ಅಲ್ಲಿ ಇಡಿಸಿದ್ದಾರೆ. ಆಗ ಎಷ್ಟು ಕೋಟಿ ಡೆಪಾಸಿಟ್ ಆಗಿರ್ಬೋದು ಅನ್ನೋದನ್ನ ನಿಮ್ಮ ಕಲ್ಪನೆಗೆ ಬಿಡ್ತಾನೆ. ಒಂದು ಬ್ರಾಂಚ್ ಅಲ್ಲಿ 5 ಕೋಟಿಗೂ ಹೆಚ್ಚು ಒಂದು ಸಣ್ಣ ಬ್ರಾಂಚ್ ಅಲ್ಲಿ ವ್ಯವಹಾರ ನಡೀತದೆ ಅಂದ್ರೆ ನೂರಾರು ಬ್ರಾಂಚ್ಗಳಿವೆ ಇವ್ರದ್ದು. ಈ ಎಲ್ಲಾ ಬ್ರಾಂಚ್ಗಳಲ್ಲಿ ಅದೆಷ್ಟು ಭ್ರಷ್ಟಾಚಾರ ನಡೆದಿದೆ ಅಥವಾ ಎಷ್ಟು ಹಣ ನುಂಗಿ ಹಾಕಿದ್ದಾರೆ ಇವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಶಾಸಕರು ಏನ್ ಮಾಡ್ತಾರೆ, ಈ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಅದಕ್ಕೆ MD ಅನ್ನ, ಡೈರೆಕ್ಟರ್ಸ್ ಅನ್ನ ಬೇರೆ ಬೇರೆ ಜನರನ್ನ ಇಡ್ತಾರೆ, ಬೇರೆ ವ್ಯಕ್ತಿಗಳನ್ನ ಸಂಬಳಕ್ಕೆ ಕೂರಿಸ್ತಾರೆ. ಅಲ್ಲಿ ಕೂರಿಸಿ ಅವರು ವ್ಯವಹಾರ ಮಾಡುವ ಹಾಗೆ ಮಾಡ್ತಾರೆ. ಅವರಿಗೆ ಪಾಪ ಅದು ಜಾಬ್. ನೀನು CEO, ನೀನು ಡೈರೆಕ್ಟರ್ ಅಂತ ಹೇಳಿ ಅವ್ರಿಗೆ ಒಂದೊಂದು ಜಾಬ್ ಕೊಡ್ತಾರೆ. ಪಿಗ್ಮಿ ಕಲೆಕ್ಟ್ ಮಾಡಿ ಅಂತ ಹೆಣ್ಮಕ್ಳನ್ನ ಇಟ್ಕೋತಾರೆ. ಹಾಗೆ ಡೆಪಾಸಿಟ್ ಅನ್ನ ತಗೊಳ್ ಬನ್ನಿ ಅಂತ ಹೇಳಿ ನಿಮ್ಮ ಲೋಕಲಲ್ಲೇ ನಿಮ್ಮ ಸ್ನೇಹಿತರನ್ನೇ ಇಟ್ಟಿರ್ತಾರೆ, ಅಥವಾ ನಿಮ್ಮ ಬಂಧುಗಳೇ ಇರ್ಬೋದು, ನಿಮ್ಮ ರಿಲೇಟಿವ್ಸೇ ಇರ್ಬೋದು. ನಿಮಗೆ ಗ್ಯಾರಂಟಿ ಯಾರು? ನಿಮ್ಮ ಫ್ರೆಂಡ್. ನಿಮಗೆ ಗ್ಯಾರಂಟಿ ಯಾರು? ನಿಮ್ಮ ರಿಲೇಟಿವ್, ಹೀಗೆ ನೀವು ಹಣವನ್ನ ಹೂಡಿಕೆ ಮಾಡ್ತೀರಿ. ಕೊನೆಗೆ ಗೊತ್ತಾಗ್ತದೆ ಅವರು ಹಣವನ್ನ ರಿಟರ್ನ್ ಮಾಡದೇ ಇರುವಾಗ 2 ವರ್ಷದ್ದು 1 ವರ್ಷದ್ದು ಬಾಂಡ್ ಅನ್ನು ನಿಮ್ಗೆ ಕೊಟ್ಟಿರ್ತಾರೆ. ಬಾಂಡ್ ಇರತ್ತೆ, ಆದ್ರೆ ಹಣ ಬರಲ್ಲ. ಇದು ಇವರ ಪರಿಸ್ಥಿತಿ. ಹೀಗೆ ನನ್ನ ಹತ್ರ ಕೂಡ ಒಬ್ಬ ಹೆಣ್ಮಗಳು ಬರ್ತಾರೆ, ಅವ್ರು ಹೇಳ್ತಾರೆ, ಮೇಡಮ್ ನಾನು ಬರೋಬ್ಬರಿ 1 ಕೋಟಿವರೆಗೆ ನಾನು ಈ ಸಂಸ್ಥೆಗೆ ಡೆಪಾಸಿಟ್ ಅನ್ನ ಒಂದು ಎಂಪ್ಲಾಯಿ ಆಗಿ ಅಲ್ಲಿ ಕೆಲಸ ಮಾಡುವವಳಾಗಿ ಇಡಿಸಿದ್ದೆ, ಬೇರೆಯವರ ಕಡೆಯಿಂದ ಇಡಿಸಿದ್ದೇನೆ. ಒಂದು 50-60 ಜನರ ಹಣ ಅದು 1 ಕೋಟಿ ರೂಪಾಯಿ. ಎಲ್ಲ ಪಾಪ ಅವರವರ ಸಣ್ಣ ಸಣ್ಣ ಮೊತ್ತವನ್ನು 1 ಲಕ್ಷ 2 ಲಕ್ಷ ಹೀಗೆ ಇಟ್ರು. 2 ವರ್ಷ 3 ವರ್ಷಕ್ಕೆ ಇಟ್ಟಿದ್ದಾರೆ. ಅದರಲ್ಲಿ ಒಂದು 15 ಜನ 20 ಜನರದ್ದು ಮೆಚುರಿಟಿ ಆಗಿದೆ. ಯಾರಿಗೂ ಈವರೆಗೆ 1 ರೂಪಾಯಿ ಕೂಡ ಕೊಡ್ಲಿಲ್ಲ. ಅದಕ್ಕೆ ಕೊಡ್ತೇವೆ ಅಂತ ಹೇಳಿದ್ದ ಬಡ್ಡಿ ಬಿಡಿ, ಅಸಲು ಕೂಡ ಕೊಡ್ಲಿಲ್ಲ. ಇದರಿಂದ ನಾನು ತುಂಬಾ ಮನನೊಂದಿದ್ದೇನೆ. ಅವರ ಬೆಂಗಳೂರಿನ ಬ್ರಾಂಚ್ಗೆ 100 ಸತಿ ಓಡಾಡಿದ್ದೇನೆ. ಅವರು 5ನೇ ತಾರೀಕು ಒಳಗೆ ನಿಮ್ಗೆ ಕೊಡಿಸ್ತೇವೆ, ನವೆಂಬರ್ 5ರ ಒಳಗೆ ಕೊಡಿಸ್ತೇವೆ ಅಂತ ಹೇಳಿದವರು ಇನ್ನು ತಿರುಗಿಯೂ ನೋಡಿಲ್ಲ, ಕೊಡುವ ಮನಸ್ಸನ್ನೂ ಮಾಡ್ತಾ ಇಲ್ಲ. ಸರಿ, ಹಾಗಾದ್ರೆ ಹಣ ಎಲ್ಲ ಏನಾಯ್ತು ಅಂತ ಕೇಳಿದ್ರೆ, ಅವ್ರೇನೋ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಅಲ್ಲಿ ಇನ್ವೆಸ್ಟ್ ಮಾಡಿದಾರಂತೆ. ಅಲ್ಲಿ ಅವ್ರಿಗೆ ಲಾಸ್ ಆದ್ರೆ ಪಾಪ ಇಲ್ಲಿ ಇವರು ಹೇಳಿದ್ರ, ಇವರು ಪಾಪ ಈ ಸೊಸೈಟಿಯಲ್ಲಿ ಏನು ನಮ್ಮ ಮಲ್ಟಿಪರ್ಪಸ್ ಸೊಸೈಟಿ ಇದೆ, ಈ ಸೊಸೈಟಿಯಲ್ಲಿ ಹಣ ಇಟ್ಟವರು ಹೇಳಿದ್ರ, ನೀವು ರಿಯಲ್ ಎಸ್ಟೇಟ್ಗೆ ಹಾಕಿ, ಅಲ್ಲಿಗೆ ಹಾಕಿ, ನೀವು ಎಲ್ಲಿಗೆ ಬೇಕಿದ್ರು ಹಾಕಿ, ಅವರಿಟ್ಟ ಹಣಕ್ಕೆ ನಿಮ್ಮ ಗ್ಯಾರಂಟಿ ಇರ್ಬೇಕಲ್ಲ. ನೀವು ಹೇಳಿದ ತಿಂಗಳು ಏನು, ನೀವು 1 ವರ್ಷ ಹೇಳಿದೀರಾ, 1 ವರ್ಷದ ಮೇಲೆ 2 ತಿಂಗಳಾದ್ರೂ ನೀವು ಹಣ ಕೊಡದೆ ಹೋದ್ರೆ ಜನ ಏನ್ ಮಾಡ್ಬೇಕು? ನಾನು ಈ ವಿಡಿಯೋ ಮಾಡ್ತಾ ಇರುವ ಉದ್ದೇಶ ಏನು ಅಂದ್ರೆ, ಯಾರೇ ಆಗ್ಲಿ ಡೆಪಾಸಿಟ್ ಮಾಡುವ ಮೊದಲು ತುಂಬಾ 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 ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಈ ಕ್ರೈಮ್ ಮಾಡೋರು ಎಷ್ಟು ಹುಷಾರಿದ್ದಾರೆ ಅಂತ ಹೇಳಿದ್ರೆ, ಫೈನಾನ್ಷಿಯಲ್ ಕ್ರೈಮ್ ಮಾಡೋರು ನಿಮ್ಮದೇ ಸ್ನೇಹಿತರಿಗೆ, ನಿಮ್ಮದೇ ಬಂಧುಗಳಿಗೆ ಅವರ ಸಂಸ್ಥೆಯಲ್ಲಿ ಕೆಲಸ ಕೊಡ್ತಾರೆ, ಸಂಬಳ ಕೊಟ್ಟು ಇಟ್ಕೊಳ್ತಾರೆ. ಏನಕ್ಕೆ? ವಂಚನೆ ಮಾಡ್ಲಿಕ್ಕೆ. ಈಗ ನಿಮ್ಮ ಸ್ನೇಹಿತರನ್ನು ನೀವು ಬೈಯುವಾಗಿಲ್ಲ, ದೂರುವಾಗಿಲ್ಲ, ಪಾಪ ಅವರು ಸಂಬಳಕ್ಕಿದ್ದದ್ದು, ಅವರನ್ನೇನ್ ಮಾಡೋದು? ಸರಿ, ಸಂಸ್ಥೆಯ ವಿರುದ್ಧ ಹೋರಾಟ ಮಾಡೋಣ ಅಂದ್ರೆ ಅಷ್ಟು ಶಕ್ತಿ ನಿಮ್ಗಿಲ್ಲ, ನೀವು ಕೆಲ್ಸಕ್ಕೆ ಹೋಗ್ಬೇಕು, ನಿಮ್ಮ ಫುಡ್ ಬೆಡ್ ಬಟರ್ ಅನ್ನ ನೀವು ನೋಡ್ಕೊಳ್ಬೇಕು. ನೀವು ಆಚೆ ಕೆಲ್ಸಕ್ಕೆ ಹೋಗ್ತೀರಾ, ಇಲ್ಲ ಈ ಕಡೆ ಬಂದು ಇವರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀರಾ, ಯಾವ ಹೋರಾಟಗಳನ್ನ ಮಾಡ್ತೀರಾ? ಅದಕ್ಕೆ ನಾನು ಅಟ್ಲೀಸ್ಟ್ ಈ ಒಂದು ಸಂಸ್ಥೆಯನ್ನಾದ್ರೂ ಎಕ್ಸ್ಪೋಸ್ ಮಾಡೋಣ ಅಂತ ಇದ್ದೇನೆ. ಈಗ ಏನು ನನ್ವರೆಗೆ ಇದು ಬಂದಿದೆ, ಆಲ್ಮೋಸ್ಟ್ 2 ಮಂತ್ಸ್ ಆಗಿದೆ ಅನ್ಯಾಯ ಆಗಿ. ಇದನ್ನ ಖಂಡಿತ ನಾವು ಎಕ್ಸ್ಪೋಸ್ ಮಾಡೇ ಮಾಡ್ತೇವೆ, ಎಕ್ಸ್ಪೋಸ್ ಮಾಡ್ಲೇಬೇಕು. ಆ ಜನಕ್ಕೆ, ಅನ್ಯಾಯ ಆದ ಜನಕ್ಕೆ ಹಣ ಸಿಗದೆ ಹೋದ್ರೆ ಖಂಡಿತವಾಗಿಯೂ ಅವರನ್ನು ಯಾರು ಆ ಶಾಸಕರು, ಯಾರು ಅದರ MD, ಅವರು ಹಣ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು, ಯಾರನ್ನು ಕೇಳಿ ಮಾಡಿದ್ರು, ಎಲ್ಲವನ್ನು ಎಕ್ಸ್ಪೋಸ್ ಮಾಡೋಣ. ಹಣ ಅಲ್ಲೇ ಇನ್ವೆಸ್ಟ್ ಮಾಡಿದ್ರು, ಇಲ್ಲ ಮತ ಕೊಂಡ್ಕೊಳ್ಳಿಕ್ಕೆ ಅವರು ಏನೋ ಮತ ಎಲೆಕ್ಷನ್ ನಿಂತ್ಕೊಳ್ತಾರಲ್ಲ, ಅಲ್ಲಿ ಮತಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಅವರು ಹಣವನ್ನ ಹೂಡಿಕೆ ಮಾಡಿದ್ರು, ಇಲ್ಲ ಅವರ ಪಾರ್ಟಿಗೆ ಫಂಡ್ ಕೊಟ್ರು ಶಾಸಕರು, ಎಲ್ಲವನ್ನು ಬಾಯ್ ಬಿಡಿಸೋಣ. ಯಾಕಂದ್ರೆ ಯಾರೋ 1 ಲಕ್ಷ 2 ಲಕ್ಷ ಇಟ್ರಲ್ಲ ಪಾಪ, ಅವ್ರಿಗೆ ಮಾತ್ರ ಇದು ಮೋಸ ಅಲ್ಲ. ಪಾಪ ಅವರು ಅವರ ಮಕ್ಕಳ ಎಜುಕೇಶನ್ಗೆ ಇಟ್ಟಿರ್ತಾರೆ, ಯಾರೋ ಆರೋಗ್ಯದ ಸಮಸ್ಯೆ ಏನಾದ್ರೂ ಬಂದ್ರೆ ಇರ್ಲಿ ಅಂತ ಇಟ್ಟಿರ್ತಾರೆ, ಇನ್ಯಾರೋ ಅವರ ಜೀವಮಾನದ ಪರ್ಯಂತ ಸಂಪಾದನೆ ಮಾಡಿರುವಂತ ಹಣ ಇಟ್ಟಿರ್ಬೋದು, ಮಗಳ ಮದ್ವೆಗೆ ಇಟ್ಟಿರ್ಬೋದು, ಮಗನ ಎಜುಕೇಶನ್ಗೆ ಇಟ್ಟಿರ್ಬೋದು, ಮುಂದೊಂದು ದಿನ ಒಂದು ಸಣ್ಣ ಗೂಡು ಮಾಡೋಣ, ಮನೆ ಕಟ್ಕೊಳ್ಳೋಣ ಅಂತ ಇಟ್ಟಿರ್ಬೋದು. ಈ ತರ ಹಣದಲ್ಲಿ ನೀವು ರಾಜಕಾರಣ ಮಾಡ್ಬೇಕಾ? ಈ ತರ ಹಣದಲ್ಲಿ ನೀವು ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ಬೇಕಾ? ಮಾಡಿ, ತಪ್ಪಿಲ್ಲ. ಆದ್ರೆ ಅವರ ಹಣ ಸಮಯಕ್ಕೆ ಸರಿಯಾಗಿ ಕೊಡ್ಬೇಕು ತಾನೆ. ಈ ರೀತಿಯಾಗಿ ನುಂಗಿ ಓಡಿ ಹೋಗ್ಲಿಕ್ಕೆ ನೀವು ಅಭಿವೃದ್ಧಿ ಮಾಡ್ತೀವಿ, ಸಮೃದ್ಧಿ ಮಾಡ್ತೀವಿ, ಜನರನ್ನು ಉದ್ಧಾರ ಮಾಡ್ತೀವಿ ಅನ್ನುವಂತ ಪೊಳ್ಳು ಭರವಸೆಗಳನ್ನ ಯಾಕೆ ಕೊಡ್ತೀರಿ? ಆ ಶಾಸಕ ಯಾರು, ಯಾವುದು ಇದು multipurpose society ಅನ್ನೋದನ್ನ ಶೀಘ್ರವಾಗಿ ನಾನು ಜನರ ಮುಂದೆ ಇಡ್ತೇನೆ. ಅಷ್ಟರ ಒಳಗೆ ಈ ವಿಡಿಯೋ ಒಂದು ಟ್ರಯಲರ್ ಅಷ್ಟೇ. ಈ video just a trailer with all the documents. ನಿಮ್ಮನ್ನ ಎಕ್ಸ್ಪೋಸ್ ಮಾಡುವ ಮೊದಲು ನೀವು ಎಲ್ಲ ನಿಮ್ಮ ಪ್ರಾಪರ್ಟಿ ಏನೇನಿದೆ ಅದನ್ನ ಸೇಲ್ ಮಾಡ್ತಿರೋ, ಇನ್ನೊಂದು ಮಾಡ್ತಿರೋ, ಅಥವಾ ನೀವು ಎಲ್ಲೆಲ್ಲಿ ಬೇರೆ ಕಡೆ ಹೂಡಿಕೆ ಮಾಡಿದ್ದೀರಿ ಬೇರೆ ಬೇರೆ ಹೆಸರುಗಳಲ್ಲಿ, ಅದನ್ನೆಲ್ಲ ನೀವು ಕಕ್ಕಬೇಕು, ಜನಗಳಿಗೆ ಕೊಡಿಸ್ಬೇಕು. ಇಲ್ಲ ಆ ಶಾಸಕನನ್ನ ಅನರ್ಹ ಮಾಡಿಸ್ತೇವೆ ನಾವು. ಮಾಡಿಸ್ತೇನೆ, ನಾನೇ ಖುದ್ದು ನಿಂತ್ಕೊಂತೇನೆ. ಯಾಕಂದ್ರೆ ಅಷ್ಟು ಜನ ನೊಂದವರಿದ್ದಾರೆ. ಇದು ಒಂದು ವಾರ್ನಿಂಗ್ ಅನ್ಕೊಂತಿರೋ, ರಿಕ್ವೆಸ್ಟ್ ಅನ್ಕೊಂತಿರೋ, ದಯವಿಟ್ಟು ಸರ್ ಶಾಸಕರೇ, ನಿಮ್ಗೆ ಇದು ರೀಚ್ ಮಾಡಿಸ್ತೇನೆ ನಾನು, ಜನನು ರೀಚ್ ಮಾಡಿಸ್ತಾರೆ. ಆದ್ರೆ ಬೇರೆ ಯಾರು ಮೋಸ ಹೋಗ್ಬಾರ್ದು, ನಿಮ್ಮ ಸಂಸ್ಥೆಯಲ್ಲಿ ಹಣ ಹೂಡಿಕೆ ಮಾಡಿ ಅನ್ನುವ ರೀತಿಯಲ್ಲಿ ನಾನು ಈ ವಿಡಿಯೋ ಮಾಡಿರುವಂಥದ್ದು. ನೀವು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸ್ಲೇಬೇಕು. ನಾನು ನಿಮ್ಮ ಸಂಸ್ಥೆಗೆ ನಾನು ಕೂಡ ಖುದ್ದು ಕಾಲ್ ಮಾಡಿದ್ದೇನೆ. ಆ ಹೆಣ್ಮಗಳು ಕಣ್ಣೀರಲ್ಲಿ ಕೈ ತೊಳೆಯುವ ಹಾಗೆ ಮಾಡಿದ್ದೀರಿ ನಿಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಪಾಪಕ್ಕೆ. Hope you understand. ಇದನ್ನೆಲ್ಲ ಪ್ರಾಬ್ಲಮ್ಸ್ ಅನ್ನ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀವಿ ನಾವು. ಓಕೆ, ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಆ ಶಾಸಕ ಇರುವ ಜಿಲ್ಲೆಗೆ, ಆ ಶಾಸಕ ಇರುವ ತಾಲೂಕಿಗೆ ತಲುಪಬೇಕು ಅಂತಾದ್ರೆ ನಿಮ್ಮೆಲ್ಲರ ಸಮೃದ್ಧಿ ಆಗ್ಬೇಕು, ನಿಮ್ಮೆಲ್ಲರ ಅಭಿವೃದ್ಧಿ ಆಗ್ಬೇಕು, ಹೂಡಿಕೆ ಮಾಡಿರೋರಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. Thank you friends.